ನಮಸ್ಕಾರ. ನಾನು ನಿಮಗೆ ಒಂದು ಘಟನೆಯನ್ನು ಹೇಳಲಿಕ್ಕೆ ಬಯಸ್ತೀನಿ. ಈ ಘಟನೆ ನಡೆದು ಬಹುಶಃ ಒಂದು 70 ವರ್ಷ ಆಗಿರಬಹುದು. ಮಲೆನಾಡಲ್ಲಿ ನಡೆದಿರೋ ಘಟನೆ. ಮಲೆನಾಡು ಅಂದ್ರೆ ಗೊತ್ತಲ್ಲ, 6 ತಿಂಗಳು ಮಳೆ. ಈಗಲ್ಲ ಬಿಡಿ, ಒಂದು 50-60 ವರ್ಷದ ಹಿಂದೆ. ಅಂಥ ಒಂದು ಮಲೆನಾಡಲ್ಲಿ ಒಬ್ಬ 10 ವರ್ಷದ ಬಾಲಕನಿಗೆ ತೀವ್ರವಾದಂತಹ ಜ್ವರ ಬಂದಿರುತ್ತೆ. ಅಲೋಪತಿ ಡಾಕ್ಟರ್ ಬರ್ತಾರೆ, ನೋಡ್ತಾರೆ, ಜ್ವರ ಜಾಸ್ತಿ ಇದೆ, ಆದರೆ ಒಂದು ಸ್ವಲ್ಪ ಕಾದ್ ನೋಡೋಣ ಅಂತ ಹೇಳಿ ಹೋಗ್ಬಿಡ್ತಾರೆ. ಆದರೆ ಆ ಬಾಲಕನ ತಂದೆಗೆ ಚಿಂತೆ, ಏನಾಗುತ್ತೋ ಏನೋ ಅಂತ. ಅದೇ ಸಂದರ್ಭದಲ್ಲಿ ಒಬ್ಬ ಆಯುರ್ವೇದ ವೈದ್ಯರು ಅವ್ರ ಮನೆಗೆ ಬರ್ತಾರೆ. ಮಗುನ ನೋಡ್ತಾರೆ, ತೀವ್ರವಾದ ಜ್ವರ. ತಂದೆ ಹೇಳ್ತಾರೆ, ವೈದ್ಯರೇ ಚಿಕಿತ್ಸೆ ಕೊಡಿ ನನ್ನ ಮಗುಗೆ ಅಂತ. ಅವಾಗ ವೈದ್ಯರು ಹೇಳ್ತಾರೆ, ನೋಡಿ ನಿಮ್ಮ ತೋಟ ಇದೆಯಲ್ಲ, ಅಲ್ಲೊಂದು ಸಣ್ಣ ಅಣೆಕಟ್ಟಿದೆ ಅಲ್ವಾ, ಅಣೆಕಟ್ಟಲ್ಲಿ ನೀರಿದೆಯೋ ಇಲ್ಲೋ ಅಂತ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ತಂದೆಗೆ ಆಶ್ಚರ್ಯ ಆಗುತ್ತೆ, ಅಲ್ಲ ಮಗುಗೆ ಚಿಕಿತ್ಸೆ ಕೊಡೋದು ಬಿಟ್ಟು ಅದು ನಮ್ಮ ತೋಟದಲ್ಲಿರೋ ಅಣೆಕಟ್ಟಲ್ಲಿ ನೀರಿದೆಯೋ ಇಲ್ಲೋ ಅಂತ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾರಲ್ಲ ವೈದ್ಯರು, ಏನ್ ಹೇಳ್ಬೇಕು ಇವರಿಗೆ ಅಂತ ಹೇಳ್ಕೊಂಡಾದ್ರೆ ವೈದ್ಯರಿಗೆ ಎದುರು ಮಾತಾಡೋ ಹಾಗಿಲ್ಲ, ವೈದ್ಯೋ ನಾರಾಯಣೋ ಹರಿಹಿ. ಸೊ ಹಾಗಾಗಿ ತೋಟಕ್ಕೆ ಹೋಗಿ ನೋಡ್ಕೊಂಡು ಬರ್ತಾರೆ, ಅಣೆಕಟ್ಟಲ್ಲಿ ನೀರಿರತ್ತೆ. ಬಂದು ವೈದ್ಯರಿಗೆ ಹೇಳ್ತಾರೆ, ಇಲ್ಲ ನೀರಿದೆ ಅಂತ. ಅವಾಗ ವೈದ್ಯರು ಒಂದು ಕಂಬಳಿ ಬೇಕು ನನಗೆ ಅಂತ ಹೇಳ್ತಾರೆ. ಸರಿ, ಕಂಬಳಿ ಅವ್ರಿಗೆ ಸಿಗತ್ತೆ. ಕಂಬಳಿ ತಗೊಂಡು ಒಂದು ಷರತ್ತನ್ನ ಮನೆಯವರ ಮುಂದೆ ಇಡ್ತಾರೆ. ನಾನು ಆ ಬಾಲಕ ಇರೋ ರೂಮ್ ಒಳಗಡೆ ಹೋಗಿ ಹೊರಗೆ ಬರೋವರೆಗೂ ಯಾರೂ ಕೂಡ ನನ್ನನ್ನು ಮಾತಾಡಿಸ್ಬಾರ್ದು ಅಂತ. ಎಲ್ಲರೂ ಒಪ್ಕೋತಾರೆ. ಇವರು ಕಂಬಳಿ ತಗೊಂಡು ಆ ಬಾಲಕ ಇರೋ ರೂಮ್ ಒಳಗಡೆ ಹೋಗಿ ಆ ಕಂಬಳಿಯ ಒಳಗಡೆ ಇವರು ಮತ್ತೆ ಆ ಬಾಲಕನನ್ನು ಅವರು ಕಂಬಳಿ ಒಳಗಡೆ ತಗೊಂಡು ಸುಮಾರು 1 ಗಂಟೆ ಕಾಲ ಹಾಗೆ ಇರ್ತಾರೆ. ಅದಾದ ಮೇಲೆ ರೂಮ್ ಬಾಗಿಲು ತೆಗೆದು ಹೊರಗೆ ಬಂದವರೇ ಸೀದಾ ತೋಟಕ್ಕೆ ಹೋಗ್ತಾರೆ. ಆ ಅಣೆಕಟ್ಟಿನ ನೀರಲ್ಲಿ ಮುಳುಗುತ್ತಾರೆ. ಅಲ್ಲಿ ಅವರ ಶರೀರ ರೂಮಿಂದ ಹೊರಗೆ ಬರುವಾಗ ಕುದೀತಾ ಇರುತ್ತೆ. ಆ ಶರೀರದಲ್ಲಿ ಇರುವ ಜ್ವರವನ್ನ, ಅವರಿಗೆ ಬಂದಿರೋ ಜ್ವರವನ್ನ ಆ ಅಣೆಕಟ್ಟೆಯ ನೀರಲ್ಲಿ ಬಿಡ್ತಾರೆ, ವಿಸರ್ಜನೆ ಮಾಡ್ತಾರೆ. ಅಂದ್ರೆ 1 ಗಂಟೆಯ ಕಾಲ ಅವರು ಆ ಬಾಲಕನ ಜೊತೆ ಇದ್ದು ಆತನ ಜ್ವರವನ್ನ ಇವರು ತೆಗೆದುಕೊಂಡು ಅಣೆಕಟ್ಟಲ್ಲಿ ಅದನ್ನು ವಿಸರ್ಜನೆ ಮಾಡ್ತಾರೆ. ಇದು ಕೇವಲ ಸಾಮಾನ್ಯ ವೈದ್ಯರಿಗೆ ಸಾಧ್ಯ ಆಗುವಂಥದ್ದಲ್ಲ, ಯೋಗಿಗಳಿಗೆ ಮಾತ್ರ ಸಾಧ್ಯ ಆಗುವಂಥದ್ದು. ಆ 10 ವರ್ಷದ ಬಾಲಕ ಇವತ್ತು ಜ್ಞಾನವೃದ್ಧರಾಗಿದ್ದಾರೆ, ವಯೋವೃದ್ಧರಾಗಿದ್ದಾರೆ. ಅವರು ಈ ಘಟನೆಯನ್ನ ಒಂದು ಪುಸ್ತಕದಲ್ಲಿ ಹಂಚಿಕೊಂಡಿದ್ದಾರೆ. ಅದೇ ಪುಸ್ತಕದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಪುಸ್ತಕದ ಹೆಸರು ಹೇಳೋಕ್ಕಿಂತ ಮೊದಲು ಮತ್ತೊಂದು ಸಂಗತಿಯನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ಮಲೆನಾಡಲ್ಲಿ ಹಿಂದಿನ ಕಾಲದಲ್ಲಿ, ಅಂದ್ರೆ ಒಂದು 50-60 ವರ್ಷಗಳ ಹಿಂದೆ, ಮನೆಯಲ್ಲಿ 24 ಗಂಟೆನೂ ಹೆಣ್ಣು ಮಕ್ಕಳು ಕುಂಕುಮ ಹಚ್ಕೊಂಡೇ ಇರಬೇಕಾಗಿತ್ತು.
ಹಾಗಾಗಿ ಸ್ನಾನ ಮಾಡಿ ಆದ್ಮೇಲೆ ಸಹಜವಾಗಿಯೇ ಕುಂಕುಮ ಅಳಸೋಗತ್ತೆ. ಆದ್ರೆ ಬೋಳು ಹಣೆಯಲ್ಲಿ ಸ್ನಾನದ ಮನೆಯಿಂದ ಹೊರಗೆ ಬರೋ ಹಾಗಿಲ್ಲ. ಹಾಗಾದ್ರೆ ಏನ್ ಮಾಡಬೇಕು? ಸ್ನಾನದ ಕೋಣೆಯಲ್ಲೇ ಒಂದು ಬಟ್ಲಲ್ಲಿ ಕುಂಕುಮ ಇಟ್ಟಿರ್ತಿದ್ರು. ಆ ಕುಂಕುಮ ಹಚ್ಕೊಂಡು ಸ್ನಾನದ ಕೋಣೆಯಿಂದ ಹೊರಗೆ ಬರೋ ಪದ್ಧತಿ. ಆದ್ರೆ ಆ ಕುಂಕುಮದ ಬಟ್ಟಲು ಖಾಲಿ ಆಯಿತು ಅಂತಂದ್ರೆ ಹೊರಗೆ ಒಂದು ಹೆಣ್ಮಗಳು ಕುಂಕುಮದ ಬಟ್ಲು ಖಾಲಿ ಆಗಿದೆ, ಕುಂಕುಮ ತುಂಬಿ ಬಿಡಬೇಕು, ಕುಂಕುಮದ ಬಟ್ಲು ಖಾಲಿ ಆಗಿದೆ ಅಂತ ಹೇಳೋ ಹಾಗಿಲ್ಲ. ಕುಂಕುಮ ಹೆಚ್ಚಾಗಿದೆ ಅಂತಾನೆ ಹೇಳಬೇಕು. ಅದು ಅವಾಗಿನ ಕಾಲದ ಒಂದು ಪದ್ಧತಿ. ಮತ್ತೊಂದು ಸಂಗತಿ ಹೇಳ್ತೇನೆ. ಸಾಮಾನ್ಯವಾಗಿ ಮಲೆನಾಡಲ್ಲಿ ಆಕಳು, ದನ ಇವುಗಳಿಗೆಲ್ಲ ರೋಗ ಬಂದ್ರೆ, ಅಂದ್ರೆ ಹುಳದ ಸಮಸ್ಯೆ ಬಾಧೆ ಕಂಡು ಬಂದ್ರೆ, ಈಗೆಲ್ಲ ಮಾಡರ್ನ್ ಮೆಡಿಸಿನ್ ಬಂದಿದೆ, ಆದ್ರೆ ಆ ಕಾಲದಲ್ಲಿ ಹುಳ ಮುಟ್ಸ ಅಂತ ಹೇಳಿ ಮಾಡ್ತಿದ್ರು. ಇದನ್ನು ಮಾಡುವಂತಹ ಜನರೇ ಇದ್ರು. ಅವ್ರು ಎಲ್ಲರೂ ಮಾಡ್ತಾ ಇದ್ದಿದ್ದು ಒಂದು ವಿಶಿಷ್ಟ ಮರದ ತೊಗಟೆಯನ್ನ ತಗೊಂಡ್ ಬಂದು ಅದರ ಸ್ವಲ್ಪ ತೊಗಟೆಯನ್ನ ಆ ದನಕ್ಕೆ ತಿನ್ನಿಸಿ ಅದರ ಕಾಲಿಗೆ ಒಂದು ಸ್ವಲ್ಪ ತೊಗಟೆಯನ್ನ ಕಟ್ಟಿ ಹಾಗೆ ಹೋಗ್ತಿದ್ರು. ಮಾರನೇ ದಿನ ಅದರ ಆ ದನದ ಮೇಲೆ ಒಂದು ಸ್ವಲ್ಪ ಕೂಡ ಹುಳ ಇರ್ತಿರ್ಲಿಲ್ಲ. ಬಾಯಿಂದ ಹುಳ ಬುಳುಬುಳು ಬೀಳ್ತಾ ಇತ್ತು, ಶರೀರದಿಂದ ಹುಳ ಬಿದ್ದು ಹೋಗ್ತಾ ಇತ್ತು. ಕೇವಲ 24 ಗಂಟೆಯಲ್ಲೇನೆ ಆ ದನಕ್ಕೆ ವಾಸಿ ಆಗ್ತಾ ಇತ್ತು. ಇಲ್ಲೂ ಕೂಡ ಒಂದು ಷರತ್ತು ಏನು ಅಂತಂದ್ರೆ, ಆ ಹುಳ ಮುಟ್ಸ ಮಾಡುವಂತಹ ವ್ಯಕ್ತಿ ಮನೆಯಿಂದ ಹೊರಗೆ ಬಂದು ಹುಳ ಮುಟ್ಸ ಮಾಡಿ ವಾಪಸ್ ಮನೆಗೆ ಹೋಗೋವರೆಗೂ, ಮಾರನೇ ದಿನದವರೆಗೂ ಆತನನ್ನ ಯಾರು ಮಾತಾಡಿಸ್ಬಾರ್ದು. ಈ ತರಹದ ಮಲೆನಾಡಿನ ನೂರಾರು ಕಥೆಗಳು, ಮಲೆನಾಡಿನ ನೂರಾರು ನೆನಪುಗಳು, ಕೆಲವರ ಬಾಲ್ಯದ ನೆನಪುಗಳು, ಹರೆಯದ ನೆನಪುಗಳು, ಮದುವೆ ನೆನಪುಗಳು, ಅಡಿಗೆಯ ನೆನಪುಗಳು, ಅಡಿಗೆ ಮಾಡುವ ವಿಧಾನ, ಮಳೆಗಾಲದ ಆರಂಭದಲ್ಲೇನೆ ಮಳೆಗಾಲದ ತಯಾರಿ ಹೇಗೆ ಮಾಡ್ಕೋಬೇಕು ಅನ್ನೋದರ ಬಗ್ಗೆನೇ ಆಗಿನ ಮಾಡ್ಕೊಳ್ತಾ ಇದ್ದಂತಹ ತಯಾರಿ, ಈ ಎಲ್ಲದರ ಬಗ್ಗೆ, ಈ ಎಲ್ಲ ನೆನಪುಗಳ ಬಗ್ಗೆ ಒಂದು ತುಂಬ ಆಸಕ್ತಿದಾಯಕವಾದಂತಹ ಪುಸ್ತಕ ಹೊರಗೆ ಬಂದಿದೆ. ಆ ಪುಸ್ತಕದ ಪರಿಚಯವನ್ನೇ ನಾನೀಗ ಮಾಡ್ತಾ ಇದ್ದೀನಿ. ನಾನು ಇವತ್ತು ಪರಿಚಯ ಮಾಡ್ತಾ ಇರ್ತಕ್ಕಂಥ ಪುಸ್ತಕ ನನ್ನೊಳಗಿನ ಮಲೆನಾಡು, ಮಾಹಿತಿ, ಅನುಭವ, ನೆನಪುಗಳು. 19 ವರ್ಷದಿಂದ ಆರಂಭಿಸಿ 90 ವರ್ಷದವರೆಗಿನ ವ್ಯಕ್ತಿಗಳು ಇದರಲ್ಲಿ ಲೇಖನಗಳನ್ನು ಬರೆದಿದ್ದಾರೆ. ಆರಂಭದಲ್ಲಿ ಇದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹೇಳಿರುವಂತಹ ಡಾಕ್ಟರ್ HS Raghavendra Rao ಅವರು ಒಂದು ಮಾತನ್ನ ಹೇಳ್ತಾರೆ. ನನ್ನೊಳಗಿನ ಮಲೆನಾಡು ಕುಟುಂಬವೊಂದು ಕಟ್ಟಿಕೊಟ್ಟಿರುವ ವಿಶ್ವಕೋಶ, it's an encyclopedia ಅಂತ ಹೇಳ್ತಾರೆ. ಒಂದು ಕುಟುಂಬ ಕಟ್ಟಿಕೊಟ್ಟಿರೋದು ಅಂತ ಹೇಳಿ. ಪಟವರ್ಧನ್ ಕುಟುಂಬದ ಮುಂದಾಳತ್ವದಲ್ಲಿ ಈ ಪುಸ್ತಕ ಪ್ರಕಟ ಆಗಿದ್ರೂ ಸಹ ಅವರ ಬಂಧು ಬಾಂಧವರೆಲ್ಲರೂ ಕೂಡ ಇದರಲ್ಲಿ ಅವರವರ ನೆನಪುಗಳನ್ನ, ಮಾಹಿತಿಯನ್ನ ಮೆಲುಕು ಹಾಕಿದ್ದಾರೆ. ಇದರ ಪ್ರಧಾನ ಸಂಪಾದಕರು ಸೌಮ್ಯ ಅರುಣ್ ಕುಮಾರ್ ಅವರು. ಹಾಗೆಯೇ ಇದಕ್ಕೆ ಸಲಹೆ ಮತ್ತು ಮಾರ್ಗದರ್ಶನ ಪ್ರೊಫೆಸರ್ KV Ghanashyama ಅವರದ್ದು ಸಿಕ್ಕಿದೆ. ಸೌಮ್ಯ ಅರುಣ್ ಕುಮಾರ್ ಅವರು ಈ ಪುಸ್ತಕ ಹೇಗೆ ಹೊರಗೆ ಬಂತು, ಅದಕ್ಕೆ ಕಾರಣ ಏನು ಅಂತ ಹೇಳಿ ಒಂದು ಕಡೆ ಹೀಗೆ ಬರೀತಾರೆ. ಇಂದಿನ ಯುವ ಪೀಳಿಗೆಯ ಇಬ್ಬರು ಹೆಣ್ಣು ಮಕ್ಕಳಾದ ಸ್ಮಿತಾ ಮತ್ತು ಶುಭ ಮಲೆನಾಡಿನ ಕಥೆಗಳನ್ನು ತಮ್ಮ ಹಿರಿಯರಿಂದ ಕೇಳುತ್ತಾ ಬೆಳೆದವರು. ಈ ಅನುಭವ ಕಥನಗಳನ್ನು ಒಗ್ಗೂಡಿಸಿ ಲಿಖಿತ ರೂಪದಲ್ಲಿ ಹೊರತರಬಾರದೇಕೆ ಎಂಬ ಅವರ ಮನಸ್ಸಿಗೆ ಹೊಳೆದ ಆಲೋಚನೆಯೇ ಈ ಪುಸ್ತಕದ ರೂಪದಲ್ಲಿ ಇಂದು ನಿಮ್ಮ ಕೈಯಲ್ಲಿದೆ ಅಂತ. ಈ ಪುಸ್ತಕದಲ್ಲಿ ಮಲೆನಾಡಿಂದ ಇದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದು ಮಲೆನಾಡಿನ ಮಳೆ, ಅಡಿಕೆ ಕೊಯ್ಲು, ಹಿಂಬಳಗಳ ಕಾಟ, ಎತ್ತಿನ ಗಾಡಿಯ ಓಟ, ಭೂತಗಳ ದರ್ಶನ, ಆ ನಿಗೂಢತೆ, ಅರಣ್ಯ, ನೀವು ಯಾವುದೇ ವಿಷಯವನ್ನ ತಗೊಳ್ಳಿ, ಪ್ರತಿಯೊಂದು ವಿಷಯದ ಬಗ್ಗೆ ತುಂಬಾ ಆಪ್ತವಾಗಿ, ಅರೆ ನಮ್ಮನೆ ಸದಸ್ಯರೇ ಅಲ್ವಾ ಇದನ್ನ ಬರೆದಿರುವಂಥದ್ದು ಅಂತ ಹೇಳಿ ಅನಿಸುವಷ್ಟು ಪ್ರತಿಯೊಬ್ಬರು ಲೇಖನಗಳನ್ನ ಬರೆದಿದ್ದಾರೆ. ಯಾರಿಗೆ ಮಲೆನಾಡಿನ ಪರಿಚಯ ಇರುತ್ತೆ ಅವರಿಗೆ ಈ ಪುಸ್ತಕ ತುಂಬಾ ಆಪ್ತ ಅನ್ಸುತ್ತೆ. ಯಾರಿಗೆ ಮಲೆನಾಡಿನ ಪರಿಚಯ ಇಲ್ಲ ಅವರಲ್ಲಿ ಮಲೆನಾಡಿನ ಬಗ್ಗೆ ಈ ಪುಸ್ತಕ ಪ್ರೀತಿಯನ್ನ ಹುಟ್ಟುಹಾಕುತ್ತೆ. ಈ ಪುಸ್ತಕದಲ್ಲಿ ಒಟ್ಟು 11 ವಿಭಾಗಗಳಿದೆ. ಕವನಗಳು, ನೆನಪು ಅನುಭವ, ಕೃಷಿ ಮತ್ತು ಪರಿಸರ, ವೈದ್ಯಕೀಯ, ಅಭಿವೃದ್ಧಿ, ವ್ಯಕ್ತಿ ಪರಿಚಯ, ಅಡುಗೆ, ಹಬ್ಬಗಳು ಮತ್ತು ಹಾಡು ಹಸೆ, ಮಲೆನಾಡು, ಮರೆಯಾಗುತ್ತಿರುವ ಪದಗಳು, ಪರಿಚಯ. ಇದರಲ್ಲಿ ತುಂಬ ಆಪ್ತವಾಗಿ ಅನಿಸೋದು ಅಥವಾ ತುಂಬ ಮಹತ್ವ ಅನಿಸೋದು ಈ ಪದಗಳ ಪರಿಚಯ. ಮಲೆನಾಡಲ್ಲಿ ಪ್ರತಿಯೊಂದಕ್ಕೂ ಅದರದ್ದೇ ಆದಂತಹ ಒಂದು ಶಬ್ದ ಇದೆ. ಆ ಶಬ್ದ ಏನು, ಯಾಕೆ ಬಳಸ್ತಾ ಇದ್ರು ಮತ್ತು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಬಳಸ್ತಾ ಇದ್ರು ಅನ್ನೋದನ್ನ ಪುಸ್ತಕದ ಕೊನೆಯಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಇಂಗ್ಲಿಷಿನ ಪ್ರಭಾವದಿಂದಾಗಿ ಎಲ್ಲರೂ ಕೂಡ ನಮ್ಮ ನಮ್ಮ ಗ್ರಾಮ್ಯವಾದಂತಹ ಭಾಷೆಯನ್ನ ಮರೀತಿರೋ ಸಂದರ್ಭದಲ್ಲಿ ಈ ಪದಗಳನ್ನು ಉಳಿಸೋದು ತುಂಬಾ ಮುಖ್ಯ ಆಗತ್ತೆ. ಅದಕ್ಕೆ ಈ ಪುಸ್ತಕ ಒಂದು ಒಳ್ಳೆಯ ಕೊಡುಗೆಯನ್ನ ನೀಡುತ್ತೆ. ಅಷ್ಟೇ ಅಲ್ಲ, ಮಲೆನಾಡಿನ ಬಗೆಗೆ ಎಷ್ಟು ವಿವರಗಳು ನಮಗೆ ಬೇಕು, ಆಗಿನ ಕಾಲದ ಮನೆಗಳು ಹೇಗಿತ್ತು, ಆ ಮನೆಗಳ ರಚನೆ ಹೇಗಿತ್ತು, ಮಳೆಗಾಲದ ತಯಾರಿ ಯಾವ ರೀತಿಯಾಗಿ ನಡೀತಾ ಇತ್ತು, ಅಡುಗೆ ಹೇಗೆ ಮಾಡ್ತಾ ಇದ್ರು, ಎಷ್ಟು ರೀತಿಯ ಅಡುಗೆ ವೈವಿಧ್ಯ ಮಲೆನಾಡಲ್ಲಿ ಸಿಗ್ತಾ ಇತ್ತು, ಮನೆ ಮಂದಿಯೆಲ್ಲ ಕೂತು ಹೇಗೆ ಊಟ ಮಾಡ್ತಾ ಇದ್ರು, ಪಂಕ್ತಿ ಊಟ ಹೇಗಿರ್ತಾ ಇತ್ತು, ಯಾರಿಗೆ ಮೊದಲು ಊಟ ಹಾಕ್ತಾ ಇದ್ರು, ಬಳೆಗಾರ ಬಂದ ಅಂತಂದ್ರೆ ಆ ಬಳೆಗಾರನನ್ನ ಕರೆದು ಹೆಣ್ಮಕ್ಳು ಹೇಗೆ ವ್ಯಾಪಾರ ಮಾಡ್ತಾ ಇದ್ರು, ಮನೆಯ ಹೆಣ್ಮಕ್ಳು ನಾಟಕವನ್ನು ನೋಡಬೇಕು ಅಂತ ಹೇಳಿ ಮನೆ ಯಜಮಾನನಿಂದ ತಪ್ಪಿಸ್ಕೊಂಡು ಹೋಗಿ ಹೇಗೆ ಸಿಕ್ಕಾಕೊಂಡು ನಾಟಕ ನೋಡ್ದೇನೆ ವಾಪಸ್ ಹೇಗೆ ಬಂದ್ರು, ಇವೆಲ್ಲ ನಿಜ ಘಟನೆಗಳನ್ನ ಈ ಪುಸ್ತಕದಲ್ಲಿ ಇರತಕ್ಕಂತಹ ವ್ಯಕ್ತಿಗಳು, ಅದರ ಒಂದೊಂದು ಕ್ಯಾರೆಕ್ಟರ್ಗಳು, ಒಂದೊಂದು ಪಾತ್ರಗಳು ತಾವು ನೋಡಿದ್ದನ್ನ, ಅನುಭವಿಸಿದ್ದನ್ನ, ಕಂಡಿದ್ದನ್ನ ಈ ಪುಸ್ತಕ ರೂಪದಲ್ಲಿ ದಾಖಲಿಸಿದ್ದಾರೆ. ಖಂಡಿತವಾಗಿಯೂ ಓದಲೇಬೇಕಾದಂತಹ ಪುಸ್ತಕ ನನ್ನೊಳಗಿನ ಮಲೆನಾಡು.